ಮಂಗಳೂರಿನ ಹೆಸರಾಂತ ನಿರ್ಮಾಣ ಸಂಸ್ಥೆ ರೋಹನ್ ಕಾರ್ಪೊರೇಷನ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬಾಲಿವುಡ್ ಸೂಪರ್ ಸ್ಟಾರ್ ಶಾರುಖ್ ಖಾನ್ ನೇಮಕಗೊಂಡಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾರುಖ್ ಖಾನ್ ಅವರು ತಮ್ಮ ಸಂಸ್ಥೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕಾರ್ಯನಿರ್ವಹಿಸುವರು ಎಂದು ಘೋಷಿಸಿದ ರೋಹನ್ ಕಾರ್ಪೊರೇಷನ್ ಮುಖ್ಯಸ್ಥ ಡಾಕ್ಟರ್ ರೋಹನ್ ಮೊಂತೇರೋ, ಕರ್ನಾಟಕದಲ್ಲಿ ಶಾರುಖ್ ಖಾನ್ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವುದು ಇದೇ ಪ್ರಥಮ ಎಂದರು. ಇದರಿಂದಾಗಿ ನಮ್ಮ ಸಂಸ್ಥೆಯ ಮೂವತ್ತೆರಡು ವರ್ಷದ ಪಯಣಕ್ಕೆ ಇನ್ನಷ್ಟು ಉತ್ತೇಜನ ಬಂದಿದೆ. ಗುಣಮಟ್ಟ ಶ್ರೇಷ್ಠತ್ವದ ಜೊತೆ ಗ್ಲಾಮರ್ ಕೈಜೋಡಿಸಿದಂತಾಗಿದೆ ಎಂದಿದ್ದಾರೆ. ಸಮಾರಂಭದಲ್ಲಿ ರೋಹನ್ ಕಾರ್ಪೊರೇಷನ್ ಸಂಸ್ಥೆಯ ಬೆಳವಣಿಗೆಯ ಪ್ರಯಾಣ ಮತ್ತು ಶಾರುಖ್ ಖಾನ್ ಅವರ ವ್ಯಕ್ತಿತ್ವವನ್ನ ಅನಾವರಣಗೊಳಿಸುವ ವಿಡಿಯೋವನ್ನ ಪ್ರದರ್ಶಿಸಲಾಯಿತು. ರೋಹನ್ ಕಾರ್ಪೊರೇಷನ್ ಸಂಸ್ಥೆ ಮಂಗಳೂರನ್ನ ಕೇಂದ್ರವಾಗಿರಿಸಿಕೊಂಡು ಜಾಗತಿಕ ಗುಣಮಟ್ಟದ ವಸತಿ ಹಾಗೂ ವಾಣಿಜ್ಯ ಸಮುಚ್ಚಯಗಳನ್ನು ನಿರ್ಮಿಸುತ್ತಿದೆ. ಇದುವರೆಗೆ ಐದು ಸಾವಿರಕ್ಕೂ ಅಧಿಕ ಸಂತೃಪ್ತ ಗ್ರಾಹಕ ಬಳಗಕ್ಕೆ ನೆಮ್ಮದಿಯ ವಸತಿಯನ್ನು ಒದಗಿಸಿಕೊಟ್ಟಿದೆ. ಮೂರು ದಶಕಗಳಲ್ಲಿ ಮಂಗಳೂರಿನಲ್ಲಿ ತನ್ನದೇ ವಿಶಿಷ್ಟ ಹೆಜ್ಜೆ ಗುರುತುಗಳನ್ನು ಮೂಡಿಸಿದೆ. ವಿಶ್ವಾಸದ ಪ್ರತೀಕವಾಗಿ ಅದರ ನಿರ್ಮಾಣಗಳು ಮಂಗಳೂರಿನ ಹೆಮ್ಮೆಯ ಹೆಗ್ಗುರುತುಗಳಾಗಿ ಕಂಗೊಳಿಸುತ್ತಿದೆ.
ನಮ್ಮ ಮಂಗಳೂರನ್ನು ಬೆಳೆಸಬೇಕು, ಮಂಗಳೂರನ್ನು ಇನ್ನೂ ಒಂದು ದೊಡ್ಡ ಲೆವೆಲ್ಗೆ ಕೊಂಡೋಗ್ಬೇಕೆಂದು ನಾವೊಂದು ಶಾರುಖ್ ಖಾನನ್ನು ಆ್ಯಸ್ ಎ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಅನ್ ನಾವು ಇವತ್ತು ಅನಾವರಣ ಮಾಡಲಿಕ್ಕೆ ನಾವು ಯೋಚಿಸಿದ್ದೇವೆ. ಶಾರುಖ್ ಖಾನ್ ಇಂದು ಗ್ಲೋಬಲ್ ಬ್ರ್ಯಾಂಡ್. ಆ ಗ್ಲೋಬಲ್ ಬ್ರ್ಯಾಂಡಲ್ಲಿ ಅವರ ಕೆಳಗೆ ನಮಗೂ, ಅವರ ಕೊಡೆಯಲ್ಲಿ ನಮಗೂ ಬೆಳೀಲಿಕ್ಕೆ ಆಗ್ತದೆ. ಹಾಗಾಗಿ ಆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಅವರನ್ನು ಆಯ್ಕೆ ಮಾಡಿದ್ದೇವೆ. ನಮ್ಮದು ಮತ್ತು ಅವರದ್ದು ಒಂದು ಲೈಫ್ ಸ್ಟೈಲ್ ನೋಡಿದರೆ ಒಂದು ಹಾಗೇನೇ ಕಾಣ್ತದೆ. ನಾವು ಸಹ ಕಳೆದ ಅವರು ಸಹ ತುಂಬ ಚಿಕ್ಕದಿಂದ ಬಂದವರು, ದೊಡ್ಡ ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿದ್ದಾರೆ. ನಾವು ಸಹ ಒಂದು ಚಿಕ್ಕ ಮೂವತ್ತೆರಡು ವರ್ಷದ ಮೊದಲು ಒಂದು ರಿಯಲ್ ಎಸ್ಟೇಟನ್ನು ಸ್ಟಾರ್ಟ್ ಮಾಡಿ ಇವತ್ತು ನಾವು ಬೆಳೆದಿದ್ದೇವೆ. ಆಗೋಸ್ಕರ ನಮಗೆ ಅವರದ್ದೊಂದು ಅಗತ್ಯವೆಂದು ಎಣಿಸಿತು. ಹಾಗಾಗಿ ನಾವು ಅವರನ್ನು ಚೂಸ್ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ಬ್ರ್ಯಾಂಡಿಗೆ ನಾವು ಇಲ್ಲಿ ಅನಾವರಣ ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮಗೆ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ.